ನಮಸ್ಕಾರ and welcome back to my YouTube channel. ಎಲ್ಲರಿಗೂ ನನ್ನ ವ್ಲಾಗಿಗೂ ಕೂಡ ಆತ್ಮೀಯ ಸ್ವಾಗತ. ಇವತ್ತಿನ ದಿನ August 24th and time ಆಗೈತಿ ಲೈಕ್ 11:30. ಸೊ ನಾನು, ಹಸ್ಬೆಂಡ್, ನನ್ನ ಮದರ್ ಇನ್ ಲಾ ಆ್ಯಂಡ್ ನನ್ನ ಫ್ರೆಂಡ್ ಕೂಡ ಬರ್ತಾಳು. ಲಂಚ್ಗೆ ಹೋಗೋಣ ಅಂತೇಳಿ ಡಿಸೈಡ್ ಮಾಡೀವಿ because it's a very special day. ಇವತ್ತು ನನ್ನ ಹಸ್ಬೆಂಡ್ ಬರ್ಡೇ ಐತಿ. ಸೊ ಹೀಗಾಗಿ ಒಂದು ಕ್ಯಾಶುವಲ್ ಆಗಿ ಸೆಲೆಬ್ರೇಟ್ ಮಾಡೋಣ ಅಂಥೇಳಿ, because ಅವ್ರಿಗೆ ಹಿಂಗೆ ಭಾಳ ಸೆಲೆಬ್ರೇಷನ್ಸ್ ಆದಿದ್ದು ಭಾಳ ಇಷ್ಟ ಆಗಂಗಿಲ್ಲ. ಸೊ ಹೀಗಾಗಿ ಕ್ಯಾಶುವಲ್ ಆಗಿರಲಿ ಅಂಥೇಳಿ. ಆ್ಯಂಡ್ ಆಲ್ಸೋ ಇವತ್ತಿನ ದಿನ ಹೆಂಗಾಗ್ತೈತಿ ಅಂತ ವ್ಲಾಗ್ ಮುಖಾಂತರ ತೋರಿಸ್ತೀನಿ, ಎಲ್ಲಿ ಹೋಗ್ತೀವಿ, ಏನು ಮಾಡ್ತೀವಿ ಅಂಥೇಳಿ. Stay tuned please. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯೋಕೆ ಹೋಗ್ಬೇಡ್ರಿ. ಆ್ಯಂಡ್ ರೆಡಿ ಆಗತ್ತೇನೆ ನಾನು. ಸೊ ಕಂಪ್ಲೀಟ್ ಡ್ರೆಸ್ ಹಾಕೊಂಡ್ಮೇಲೆ I show you the outfit. Happy birthday.
Thank you.
Happy birthday.
Thank you.
And as you saw, ನನಗೆ ಈ ಥರ ಕ್ಯಾಶುವಲ್ ಫಾರ್ಮಲ್ ವೇರ್ ಭಾಳ ಇಷ್ಟ ಆಗ್ತೈತಿ. ಲೈಕ್ ಬ್ಲೇಸರ್ ನಾನು ಎವ್ರಿ ಡೇ ಹಾಕೋತಿದ್ದೆ ಆ್ಯಂಡ್ ಭಾಳ ದಿನ ಆದಮೇಲೆ ಬ್ಲೇಸರ್ ಹಾಕೊಂಡ್ರೆ it gives you that lady boss vibes ಅಂತ ಹೇಳ್ಬೋದು. ಆ್ಯಂಡ್ ಭಾಳ ಮಸ್ತ್ ಅನಿಸ್ತೈತಿ ಈಗ ಕ್ಯಾಶುವಲ್ ಫಾರ್ಮಲ್. ಸೊ ನೀವು ಜೀನ್ಸ್ ಮ್ಯಾಲೊಂದು crop top and blazer style ಮಾಡಿದ್ರೆ ಮಸ್ತ್ ಕಾಣಿಸ್ತೈತಿ. ನಾನು ಬ್ಲ್ಯಾಕ್ ಇವತ್ತು ಒಂದು ಇಟ್ಕೊಂಡೇ ಇಟ್ಕೊಂಡಿರ್ತೀನಿ, ಇನ್ನೊಂದು ಗ್ರೇ ಐತಿ, ಚೆಕ್ಡ್ ಐತಿ ಪ್ಯಾಟರ್ನ್ಯಾಗ. ಸೊ ಬ್ಲ್ಯಾಕ್ ಎಲ್ಲದ್ರಾಗೂ ಸೂಟ್ ಆಗ್ತೈತಿ ಅಂಥೇಳಿ. ಆ್ಯಂಡ್ ನಾವಿವತ್ತು ಪ್ಲೇಸ್ ಡಿಸೈಡ್ ಮಾಡಿದ್ದು ಓನೇ ಬ್ರೂವರಿ ಅಂಥೇಳಿ, ಕನಿಂಗಮ್ ರೋಡ್ನಾಗ ಐತಿ. ಸೊ ಪ್ಲೇಸ್ ಹಂಗೈತಿ, ಬರ್ರಿ ನೋಡೋಣ ಅಂತ. ಸೊ ಇದ ಎಂಟ್ರನ್ಸ್, ಭಾಳಷ್ಟು ಪ್ಲಾಂಟ್ಸ್ ಅದಾವು ಆ್ಯಂಡ್ ಏರಿಯಾ ಓಪನ್ ಐತಿ, ಭಾಳ ಮಸ್ತ್ ಫೀಲ್ ಆಗ್ತೈತಿ. ಸೊ ಇವತ್ತು ಸ್ಯಾಟರ್ಡೇ ಇರೋದ್ರಿಂದ ಭಾಳ ಜನ ರಶ್ ಇರ್ತಾರೆ ಅಂದ್ಕೊಂಡು ಜಲ್ದಿ ಬಂದೀವಿ. ಇವತ್ತು ನಾವು ಒಂದು 12 ಗಂಟೆ ಅಷ್ಟೊತ್ತಿಗೆ ಬಂದಿದ್ವಿ. तुम्हारा मेरा सेम है। न्यूमी से लिया था क्या ये? सेम मैंने भी देखा था दीपिका जैसे।
बर्थडे ऊपर पे है।
ऊपर है।
हेलो।
ಕನ್ನಿಂಗಮ್ ರೋಡ್ನಲ್ಲಿರುವಂಥ ಈ ಓನಿ ಬ್ರೀವ್ ಹೌಸ್ ಸ್ಪೇಸ್ ಹೆಸ್ರು. ಆ್ಯಂಡ್ ಇಲ್ಲಿ ಬ್ರಿವರಿ ಐತಿ, ಅಂದ್ರೆ ಅವರ ಓನಾಗಿ ಬಿಯರ್ ರೆಡಿ ಮಾಡ್ತಾರೆ. ಸೊ ನಿಮಗೆ ಕ್ರಾಫ್ಟೆಡ್ ಬಿಯರ್ ಭಾಳ ಸಿಗ್ತೈತಿ. ಸೊ ನೀವೆಲ್ಲ ನೋಡಿದ್ರಿ, ನಾನು ಮತ್ತು ನನ್ನ ಫ್ರೆಂಡ್, ನನ್ನ ಮದರ್ ಇನ್ ಲಾ ಮಾಕ್ಟೇಲ್ ತೊಗೊಂಡಿದ್ವಿ. ಸೊ ಎಲ್ಲ ಕೂಡ ಭಾಳ ಚಲೋ ಇತ್ತು. ಆ್ಯಂಡ್ ಇದು Alfredo pasta in like spaghetti ಮತ್ತು ಬರ್ಂಟ್ ಗಾರ್ಲಿಕ್ ರೈಸ್ ಕೂಡ ತೊಗೊಂಡಿದ್ರು. ಸೊ ನಾ ಎಲ್ಲಿ ಹೋದರೂ ಪಾಸ್ತಾ ಭಾಳ ಪ್ರಿಫರ್ ಮಾಡ್ತೀನಿ, because ನಂಗೆ ಭಾಳ ಇಷ್ಟ ಆಗ್ತೈತೆ ಪಾಸ್ತಾ, ಸ್ಪೆಷಲಿ ಸ್ಪೆಗೆಟಿನಾಗ. ಆ್ಯಂಡ್ ಸ್ಪೇಸ್ ಭಾಳ ಹ್ಯೂಜ್ ಆಗೈತಿ.
To you. Happy birthday to you. Happy birthday to
And finally lunch ಎಲ್ಲ ಮುಗಿಸ್ಕೊಂಡು ಕೇಕ್ ಕಟ್ ಮಾಡಿ ಸೆಲೆಬ್ರೇಷನ್ ಮಾಡಿ, ಕೇಕ್ ನನ್ನ ಫ್ರೆಂಡ್ ರೀಮಾ ತೊಗೊಂಡು ಬಂದಿದ್ಲು, thanks to her. ಭಾಳ ಮಸ್ತ್ ಇತ್ತು cake, red velvet cheese cake, the Cheese Cake Factory ಕಂಪ್ನಿಯಿಂದ. And finally lunch ಗಿಂಚ್ ಮುಗಿಸಿ ಹೊರಟ್ವಿ. ನಂಗೆ ಇಲ್ಲಿ ಭಾಳ ಇಷ್ಟ ಆಗಿತ್ತಂದ್ರೆ ವಾಟರ್ ಮೆಲನ್ ಫೆಟಾ ಸ್ಯಾಲಡ್. ಸೊ ವಾಪಸ್ಸಿಗೆ ಮನೆಗೆ ಹೊಂಟೇವಿ.
कुछ बोला तुम?
पीछे से आ रहा है वो।
आएगा, इतना टेंशन मत लो।
He'll come, he'll come in 2 minutes. Don't worry.
Yeah, he has reached. I'll go, okay? Bye.
Okay, bye Reema.
See you all. Bye, auntie. Bye.
Next week, next week मिलो.
We'll meet for in Commercial Street.
Yeah.
Bye bye.
And today's day was really very wholesome. ಭಾಳ ಮಸ್ತಿತ್ತು ಇವತ್ತಿನ ದಿನ. ಆ್ಯಂಡ್ ಲಕಿಲಿ ಹೋಗುವಾಗೂ ಬರುವಾಗ ನಮಗೆ ಭಾಳ ಟ್ರಾಫಿಕ್ ಸಿಗಲಿಲ್ಲ, because ಮನೆಯಿಂದ ಇದೊಂದು 6-7 ಕಿಲೋಮೀಟ್ರ್ ಆಗ್ತೈತಿ. ಆ್ಯಂಡ್ ಅಷ್ಟೊತ್ತು ಹೋಗೋ ತನಕ ಒಂದು 40 ಮಿನಿಟ್ಸ್ ಆದರೂ ಆಗಿರ್ತೈತಿ. ಬಟ್ ಲಕಿಲಿ ನಾವು ಭಾಳ ಒಂದು 15-20 ಮಿನಿಟ್ಸ್ನಾಗ ರೀಚ್ ಆಗತ್ತಿದ್ವಿ. ಆ್ಯಂಡ್ Thanks to weekend. ವೀಕೆಂಡ್ನಾಗ ಸ್ವಲ್ಪ ಜನ ಸಾಯಂಕಾಲ ಆದ್ಮೇಲೆ ಹೊರಗೆ ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡೋದನ್ನು ಮಾತ್ರ ಮರೆಯೋಕೆ ಹೋಗಬೇಡ್ರಿ.
ಹಿಂಗಾಗೋ ಟ್ರಾಫಿಕ್ ಕಮ್ಮಿ ಇತ್ತು. ಸೊ ನಿಮ್ಮೆಲ್ಲರಿಗೂ.
ನೆಕ್ಸ್ಟ್ ವ್ಲಾಗ್ನಾಗ ಮತ್ತೆ ಸಿಗ್ತೀನಂತ. ಬಾಯ್ ಬಾಯ್. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ.